ಬೊಳ್ಪಾಂಡು ತೂಲಿಗೆ ನಿಂಪಾಂಡು ಬಾಳ್ವಿಗೆ, ಬೊಳ್ಪಾಂಡು ತೂಲಿಗೆ ನಿಂಪಾಂಡು ಬಾಳ್ವಿಗೆ, ಊರುದ ಮಂದೆಲೆ ಐಸಿರೆ ತೋಲೆ ತುಳುವೆರೆಯಿ ಮಣ್ಣು ತೋಲೆ ತುಳುವೆರೆಯಿ ಮಣ್ಣು ತುಳುವೆರೆಯಿ ಮಣ್ಣು ತೋಲೆ ತುಳುವೆರೆಯಿ ಮಣ್ಣು ತೋಲೆ ತುಳುವೆರೆಯಿ ಮಣ್ಣು.
ಸ್ವಾಮಿ ದೇವರ ಹಿರೇ ಕಾಪ್ಲೆ.
ಆ ಏಳು ಏಳು ಇಂಚ
ಏಳು ಗೊತ್ತಾನೆ? ಏರು ಗೊತ್ತಾನ? ಗೋಪಾಲಕೃಷ್ಣ ಏಳು ಎಂಚಂದ್ ಕೆನ್ನತ್ತು ಗೋಪಾಲಕೃಷ್ಣ.
ಗೋಪಾಲಕೃಷ್ಣ ಹಾ ಗೋಪಿ ಗೋಪಿ
ಗೋಪಾಲಕೃಷ್ಣ. ಆ, ಗೋಪಿ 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 ನೆನ್ಪಿರ್ ಮಾತ ಗೋಪಾಲಕೃಷ್ಣ.
ಪಾಪಿ
ಪಾಪಿ ಅತ್ತು ಗೋಪಿ.
ಅಂದ
ಆ, ಏನು ಎನ್ನ ಬೇಳೆ ಗೊತ್ತಿಲ್ಲ.
ಎಂಜಿನ
ಇಂದಿ
ಪಂಡ
ಇಂದಿ ನೆಂತು ನಾವು ಗೊತ್ತಾಪುಜ.
ಅಂಚ ಬತ್ತುಂಡ
ಇಂಚ ಹತ್ರ ಒಂದು ಎಂಜಿನ ಸಬಲ ಹೊತ್ತೊಂದು ಗುರಿದೇ ಪೇರೆ ದರ್ಲೆ ಗೊತ್ತು.
ಸಬ್ಬಲ ಅಂಡ ಕೋಡಿ
ಸಬಲ ತಾವು ಪೆತ್ತ ಮೇಪಿನ ಪೆತ್ತ ಮೇಪೇರೆ ನೆಟ್ಟುದಲ್ಲ ನೋಪೇರೆ ತತ್ತಿ ದಲ್ಪ ಅವರವರ ಪೆತ್ತ ಮೇಪೇರು ಪಿಲಿ ಮಾತ ಅರ್ಪಣಪ್ಪ ಮಂಡೆಗೆ ಟೊಯಿಂಕ್ ಕೊಂಚ ಬೊಟ್ಟನ ಬಲಿ ಆ ಅಂಚ ಬೊಕ ಆ ಬೊಕ್ಕ ಪೆತ್ತೋಗ ಮತ್ತೆ ನೋಪನ ಮತ್ತೆ ಬೇತೆ ಉಂಡು.
ನೆಟ್ಟ ಹಾ. ಹಾ ಹಾ ಓ ಓ ಪಿಲಿಕೆ ಕುಟ್ಟಿ ಮಾಡ್ರೆ
ಪಿಲಿಕ್ಕು ಕುಟಿ ವಾಡ್ರೆ ಮಂಡೆಗೆ ಟೈಂಕ ಒಟ್ಟು ನಾನು ಬಲಿ ಇತ್ತದ ಬೊಕ್ಕ ಪಿಲಿಕುಲ್ಲ ಭಯಂಕರ ಹುಷಾರುಲ್ಲ ಬೇರೆ.
ಇತ್ತದ ಪಿಲಿಕುಲು ಬಂಡ ದುಂಬುದೊಂದು ಬೇತಂಡ
ಅಂಚತ್ತು ಇತ್ತದ ಪಿಲಿಕುಲ್ಲ ಮಂಡೆಗೆ ಅವಧಿ ಒಂದ್ ಬರ್ಪ ತಪಲೆ ಕಂಕನಾಡು ಬೇನೆ ಅಲ್ಲಿ ಆ ಸಿರತ್ರ ಮಂಡೆಗೆ ಮೌಲ್ಲ ಏನ್ ಬೇರೆ ಬತ್ತನಾಗ ಬೂರ್ನ ಮೀನು ಮಂಡೆಗೆ ಬೆಟ್ಟ ಅಲ್ಲಿ ಅಂಚ ಬೊಕ ಆ, ಬೊಕ ಪೆಟ್ವಾಡ್ನ ಮಂಡೆಗೆ ಮಂಡೆಗೆ ಬೊಟ್ಟು ನೆಂದ ದೈರೋಗು ಪತೊನ್ನೆ ಅಂಚ ಬೊಕ್ಕೊಂಡತಿ ಎಂಕಲ್ನ ಎಂಕಲ್ನ ಮಾತ ಎಂಕಲ ಕೃಷ್ಣನ್ ನಮ್ಮನೆ ಕೃಷ್ಣ ದೇವೇರಿ.
ಶಿರತ್ರಾಣ. ಹಾ ಹಾ. ಅಂದಪ್ಪ ಅವೇ ಹಾ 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 ಅಂದಪ್ಪ.
ಕೃಷ್ಣ ದೇವೇರಿ ಅಂದ ಅಂದಿ ಕೃಷ್ಣ ದೇವೇರಿ ಮತ್ತ ದಾನೆ ಮತ್ತ ಮಲ್ತದೇರು ಗೊತ್ತುಂಡೆ?
ದಾನೆ ಮಲ್ತೀರಿ
ಪೆತ್ತ ಮಾತ ಮೇತಿದೇರು.
ಅಂದ್ ಗೊತ್ತಿತ್ತು ವಿಷಯ.
ಅಂದ್ ಬೊಕ ಗೊತ್ತಾನೆ ಅಲ್ತಿದೇರು ಕೆಂಡರೆಂಡ.
ಅತ್ತ ಏಕ ಹಿಂಗ್ ಗೊತ್ತಿದ್ದ್ರೆ ದಾದ ಮಲ್ತೀರ.
ಈ ಗೊತ್ತು ಜನ ತಾಲ ಅಲ್ತಿದ್ದೀರಿ ಅಂದಿ ಅಂಚ ಗೋಪಾಲ ಕೃಷ್ಣ ಎಂದು ಪುದಾರ್.
ಹಾ. ಹಾ, ಹಾ.
ಅಂಡ ದಾದಾ ಪಲ್ನೆಗೆ ಅಣ್ಣ ಬೆಂದಿಲ್ಲ ಏತ್ ಬೆಂದಿಲ್ಲ ಮುಟ್ಟಜ್ಜಿ.
ನಾನೇ ಅಂಡಿ. ಬೆಂದಿರ್ಡು
ಬೆಂದಿರ್ಡು ಮುಟ್ಟಜ್ಜಿಂದ ಬೆಂದಿರ್ಡು ನೀರು ಮುಟ್ಟಜ್ಜಿ ಅನ್ಪನ.
ಹಾ.
ಬೆಂದಿಲ್ಲ ಏತ್ ಬೆಂದಿಲ್ಲ ಯಾವುಜಿ.
ಹೌದಾ ಮ್ಯಾ
ದಾಯ್ತುಂಡು ಇತ್ತೆ ದಾಯ್ತುಂಡು ಪನ್ನಕ ಮನ್ಪುಜೇರ.
ಎಂತ?
ಎಂಜಿನ ಅನ್ಪೇರು?
ಹಾ.
ಪೆತ್ತ ಪೆತ್ತ ಅಂಡ ದೇವೇರು ಪೆತ್ತ ಅಂಡ ಅಂಚ ಪೆತ್ತ ಬಂಡ ಇಂಚ ಅನ್ಪೇರತಿ.
ಕಾರಡು ದೇವಿರುಳ್ಳೇರು ಕನ್ನಡ ದೇವಿರುಳ್ಳೇರು ಕೆಬಿಟುಳ್ಳೇರು.
ಅವನ್ ಪೇರು ಬನಿಯರ ಪೇರು ಕೆಬಿಟ್ ಅಂಚೊಂಡು ಕೆಬಿಟ್ ಇಂಚೊಂಡು ಒಂದು ಅಂಚಂದು ದಾಯ್ತ ಅನ್ಪೇರು.
ಬೊಕ? ಹಾ.
ಪೆತ್ ಎಂಚು ಬೇರೆ ಪುಂಡಿಗೆ ಮತ್ತ ಏತು ಬಿಲೆ ಗೊತ್ತುಂಡಿ.
ಹಾ ಹಾ ಹಾ.
ಬುಕ್ಕ ಇತ್ತೆ ಬೈ ತಿಕ್ಕೊಂಡ ಅಲ್ಪಲ ಬೈಲ ತಿಕ್ಕುಜಿ ತಿಕ್ಕಂಡಲ್ಲ ತುಂಬ.
ಆತ. ಬೈಬಾಡು
ಪುಂಡಿಗೆ ಬೈಪಾಡುರಂಡ ಎಲ್ಲಂಜಿ ಅಲ್ಪ ಕೊಡೀರೆ ಪಾಡ್ದು ಪುಂಡಿ ಕೋರಿ ಮಲ್ಪುರ ಅವು ಪುಂಡಿ ಅತ್ತಿ.
ಬುಕೋ ಪುಂಡಿ.
ಪುಂಡಿ ಬಂಡ ಹಿಂಡಿ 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 ಆ ಹಿಂಡಿ.
ಹಿಂಡಿ ಹಾ ಎಣ್ಣೆದೈತದು. ಹಾ
ನರಮನೆ ತಿನ್ಪುನ ಪುಂಡಿಗೆ ಕಡುಬು ಪನ್ಪುನೆ, ಎರ್ಲು ತಿನ್ಪುನ ಪುಂಡಿಗೆ ಹಿಂಡಿ ಪನ್ಪು.
ಹಾ ಹಿಂಡಿ.
ಆ ಐಟ್ಲ ಮತ ತಾರೈದ ಪುಂಡಿ, ಕಡ್ಲೆದ ಪುಂಡಿ, ಎಡ್ಮೆದ ಪುಂಡಿ ಇಂಚ ಮಾತ ಉಂಡು.
ಹಾ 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 ಅಂದಪ್ಪ.
ಆ ಅವು ಅವು ಮಾತ ಒಂಚುನ ಬಿಲೆ ಬೊಕ ಬೊಕ ಇತ್ತ ಮಾತ ಬರ್ತದಿಂದ ಬೇರೆ ಚಾಪು ನಂತಿಗೆ ನಾತ ತಿನ್ಪವನು ದುಮ್ಮತ ಬೈ ಮಾತ ಕೊಟ್ಟುಕೊಂಡತೆ ಎಂಚತ್ತಂಡು ಸೂಡಿ ಸೂಡಿ ಪೊರ್ಲುಡು ಸೂಡಿ ಮಲ್ತದ ಬರೋಂದು ಇತ್ತಂಡು.
ಹಾ ಅತ ಅಂದಪ್ಪ. ಅವಿ
ಇತ್ತೆ ಇತ್ತೆ ಒಟ್ಟಾರೆ ಮುದ್ದೆ ನಿಂತ ಪಜೆ ಮಾಡ್ತಿಲಕ ಮಾಡ್ತದ ಕೊಂಡು ಪೊಡಿ ಮಲ್ತದು ಐನ್ ಎರ್ಲುಲ ತಿನ್ಪುಜ ಅಂದೆ ಎರ್ಲುಲ ಒಟ್ಟಾರೆ ಅಡಿಗೆ ಬುಡ್ದುಡ್ಪ ಪಜೆನೆ ಈ ತಿನ್ನಿ ಜನ ನಿನ್ನ ಅಮ್ಮ ಊರು ಎಂಚ ಅಂದ್ ಅಂಚ ಅಂಚ ಪನ್ಪುಜ ಅತ್ತ ಮೋನೆ ತುನ ಗೊತ್ತಾಪುಂಡು.
ಹ್ಮ್ ಇತ್ತೆ ಪೊಡಿ ಮಲ್ತದ. ಹ್ಮ್ ಅಂದಪ್ಪ. ಅವಿ ಆತಿ ಪನ್ಪುಂಡತ ಅಂಚ. ಹಾ ಹಾ
ಆ ಪೆತ್ತದೊಟ್ಟಿಗೆನೆ ಇತ್ತಿನ ಅವು ಐತ ಭಾಷೆ ಮಾತ ಗೊತ್ತಾಪುಂಡು, ಮಂಡೆ ವೆಚ್ಚ ಮಾತ ಗೊತ್ತಾಪುಂಡು.
ಹಾ ಆಯ್ತಾ ಮಂಡೆ ಹೆಚ್ಚ ಗೊತ್ತಾಪ. ಹಾ ಎಂಚ
they ಒಂಜಿ ಸೇ ಗೊತ್ತುಂಡಿ ನರಮನೆ ನಾಂಡ್ಲ ನಂಬೋ ನಂ ಎರ್ಲೆ ನಾಂಡ್ಲ ನಂಬೋಲಿಯನ್ನ ನರಮನೆನು ಆ ಕಾರಣಗಳ ನಂಬಿಯರೆ.
ಹಾ ದಾಯಿ ಬಣ್ಣಂಬಿಯ ಎಂಚ ನಾಲ್ಕು ಕಾರು ಒಂಜಿ ಬೀಲ.
ಇತ್ತೆ ಪೆತ್ತ ಮಾತ ಎಂಚ ಬೊಡನಾತು ತಿನ್ ನಾಲ್ ಕಾರು ರಡ್ಡು ಕೆಬಿ ರಡ್ಡು ಕೊಂಬು ಒಂಜಿ ಬೀಲ ಅವು ಅತ್ತು ಎಂಚ ವ್ಯವಹಾರ ಎಂಚ ಕೇನ್ನಿ ಪೆತ್ತೋಲ್ ಮಾತ ಬಂಜಿ ದಿಂಜಿನಾತು ತಿನ್ಪ ಬೊಡೆನಾತು ತಿನ್ಪ ಬಂಜಿ ದಿಂಜಿ ಬೆಟ್ಟಿಗೆ ಪೋದು ಮನೀ ಪಂದೊಲ್ಪ ಅಲ್ಲ ಬರಿಟು ಜೊತೊಂದು ಕಾಯಿ ಕಡೆ ಒಂದು ಉಪ್ಪ ನರಮನೆ ಎಂಚತ್ತು ಬಂಜಿ ದಿಂಜಿನಾತು ತಿನ್ಪಿ ಬಂಜಿ ದಿಂಜಿ ಬೆಟ್ಟಿಗೆ ನಾನೋರಿನ ಬಂಜಿಗೆ ಹಾಕದು ಗಂಟು ಕಕ್ಕಿಯರೆ ಸು ಗಂಟು ಕಟ್ಟಿಯರೆ ಸುರು ಮಲ್ಪಿ ಬರೀಟು ಕುಲೊಂದು ಅಂದ.
ಹ್ಮ್ ಎಂಚ ಅಂದಪ್ಪ. ಖಾರ ಉಡತ. ಹಾ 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 ಅಂದಪ್ಪ. ಅವಿ
ಕೆಲವು ತಿನ್ಪು ಕೆಲವು ತಿಕ್ಕಟ್ಟು ಬತ್ತ ಓಡು ಬೇರೆ ಬೊಡೆನಾತು ತಿನ್ಪೆ ರಾಯನ ಬಂಜಿ ದಿಂಜಿ ಬೆಟ್ಟಿಗೆ ನಾಡುನೆ ಬಾರಿ ಒಲ್ಪೊಂಡು ತೊಟ್ಟೆ ಒಲ್ಪೊಂಡು ಕುಟುಂಬದ ದಿಂಜಾದು ಕೊನೆಯರೆ ಇಲ್ಲಡೆ ಇಲ್ಲಲ್ಲಿ ಬೇಪೇರೆ ಸಾಂಕಡ ಅಂದೆ ಇಲ್ಲಡೆ ಮುಳ್ಪಾರ್ದು ಕೊಂಡಪ್ಪುನೆ ನಾನೋರಿ ಉಣ್ಣಿಯರು ಇಲ್ಲ ಆಲೋಚನೆ ಅಲ್ಪೇರ ಬೊಕ ಸುರುಕು ಪೋಯಿನ ಸುರುಕು ಏನ್ ಮುರ ನೆಂಜಿ ದಿಕ್ಕಿಡ್ತುಯೆ ಇಡ್ಲಿ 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 ಹೊತ್ತು ಕಡೆಕ್ ಪೋಯಿನಾಗ ಇಡ್ಲಿ ತಿಂದಿನಿ ಹೊರ ನೆಂಜಿ ಕಾರ್ಯಕ್ರಮದಲ್ಲಿ ಒರಿದಾಲ ತಿಂತೆ ಒರ್ಂಬಣದನ್ನ ಅಂದು ಕುಡ ಕಡೆಕ್ ಒರಿ ಸಪುರ ದೇಪು ನೆಡನ್ ನೀ ಸಪುರ ನೀಲಕಾಯ ಮಲ್ಲಜುವಾದ ಅಂಚ ಅಂಚ ಮತ ಐಡ್ದು ಎರ್ಲು ಅವು ಓಕ ಎರ್ಲು ಮಾತ ತೆಲಿಪುವ ಗೊತ್ತಾಪನ They ಬೇರ್ ನಜ ಅಂದು ಪೆತ್ತಲ್ ಮಾತ ತೆಲಿಪು ಗೊತ್ತಿಲ್ಲ ಪೆತ್ತಲ್ ಇಂಚ ಮಲ್ತ ಕೈತಾರೆ ಯಾರ್ಪ ಜನ ತೆಲಿಪುವ.
ಹ್ಮ್ ಹಾ ಕೊಂಡಯ್ಯರೆ ಅಂದಪ್ಪ. ಅತ ಓಹೋ ಹಾ ಹಾ ಓ ಹಾ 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 ಏರಾಯ ನೀಳಕಾಯದ ಹಾ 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 ಸತ್ಯ. ಹಾ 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 ತಿಳ್ತದ.
ಆ ತೆಲಿಪು ನಾವು ತೆಲಿಪು ಎಂಚೊಲ್ಲರಂದು ಕೇನು ಪೆತ್ತೋಲ್ ಮಾತ ಪೆತ್ತೊಲಿಗಿತ್ತನ ಪ್ರಾಣಿಲೆಗಿತ್ತನ ಜಯ ಒಂಜಿ ಜಯ ಜಾಕಿನ ನರಮನಿಗುಂಡೆ ಓಲುಂಡು ಒಂಜೆ ಬಟ್ಟಲ ತಿಂದನೆ ಮಣದನ ಬಿಸತ್ತಿ ವಾರ್ತಿ ಕೆರ್ಪುನಜ್ಜ ಎರ್ಲು ಮತ್ತೊಂಜಿ ಸಾಂಕನಾಗ ಓಲಾಲ್ನೊಂಜಿ ಕುಟ್ಟುನುಂಡ ಅತ್ತ ಅತುರನ ಮಲ್ತನ ಕುಟ್ಟುವ ಅಂಚತ್ ಇಂಚ ಮತ್ತ ಎಡ್ಡೆ ಐತಿನ ಬಗ ಒಂಜಿ ಪ್ರಾಣಿ ಒವ್ವೇ ಆವಡನ್ನ ಸುರೂಕವು ಏತು ಉಗ್ರದ ಪ್ರಾಣಿ ಅದುಪ್ಪಾಡು ಮಂಡ್ಯದ ಮುಲ್ಪ ಇಂಚ ಕಿರ್ಮುಂಡ ನಾಲಿದ ಮುಲ್ಪ ಇಂಚ ಕಿರ್ಮುಂಡ ತನ್ನಾತಿಗೆ ಅವು ತರ್ರೆ ಬಗ್ಗ ಒಂದು ನಮ್ಮ ಒಟ್ಟುಗು ಬರ್ಪ ದೈ ಯಾನಂತೂ ನಾ ಮುರ್ಗದ ಲೆಕ್ಕ ತೋಜುನ
ಹ್ಮ್ ಇಜ್ಜತ ಬುಕ ಇಜ್ಜಪ್ಪ ಕುಟ್ಟಂದೆ ಇಜ್ಜಿ ಇಂಚದಲ್ಲ. ಹಾ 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 ತು ಕೆಂಚು ಬಲ ಹಾ ಅವು ಮಂಡೆಡು ಮೊರಂಪೆಂಚಿನ ಪಾಡ್ದಲ್ಲ
ಅಂಚತ್ತಿ ಮೊರಂಪೆ ಆ ಮೊರಂಪೆತ್ತ ಅವು ಎಂಕಲ್ ನಾವು ಕ್ರಮವು.
ಅಂದ ಸಿಕೆ.
ಆ ಅಂದಂದಂದು ಆ ಸಿಕೆ ಸೀಕೆ ಸಿಕೆ ಪಂಡ ಸಿಕೆ ಅವು ಸಿಕೆ ಇಂಚಾತಂತೆ ಅಂಚ ಬೇರೆ ಒಂದು ದಾದ ಗೊತ್ತಿದೆ ಏತು ಪೆತ್ತೊಂಡು ಗೊತ್ತು ನನ್ನ ಮಡ ಪೆತ್ತ ಸ್ವಲ್ಪ ತಾಜುಂಡು ದೊಡ್ಡ
ಹಾ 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 ಎಂಚಿನ ಏತುಂಡು ರಾಮ ರಾಮ ಆತುಂಡ ಹೌದಾನೆ ಕಮ್ಮಿ ಏನು ನಾಲ್ ಹಾ
ನಾಲತ್ತು ನೂತುತ್ತುಂಡು ಆಯ್ನ ಕರಿನಾರು ರಡ್ಡೇನು ಪಿಲಿ ಬರ್ತದೆ ಅಂಚತ್ತೆ ನಾನು ಸ್ವಲ್ಪ ತಾಜಿ
ರಡ್ಡೇನು ಬಿಲಿ ಬತ್ತಡ ಸ್ವಲ್ಪ ತಜೂರಿನ್ನ ಅತ್ತೆ ರಡ್ಡು ಕಮ್ಮಿ ಅಂಡತ್ತೆ
ಸ್ವಲ್ಪ ತಾಜು ನನ್ನ ಅಂದು ಎಂಚ ಕಮ್ಮಿ ಆಯ್ನೆ ಅವೇ ಪಿಲಿ ಬರ್ತದೆ ರಡ್ಡು ಕಮ್ಮಿ ಆಯ್ನೆ ಸ್ವಲ್ಪ ತೆನ್ ಮಧ್ಯೆ ದುಂಬುದಾರಡು ಕೂಡ ರಡ್ಡೇನು ತಿಂತೀನಿ.
ಅವು ರಡ್ಡು ಅತ್ತ ಸ್ವಲ್ಪ ತೆನ್ಮ ಉಡ್ಚ ಈ ಒಂಜಿ ವಾರದ ಮಾತ್ರ ಬನ್ನಿ
ಆ ಎಂಕಲ್ನ ವಾರ ವಾರ ಲೆಕ್ಕ ಮಾತ್ರ ದುಂಬುದಾರದಿನ ಕೇನಿಯರ್ಲಜ್ಜಿ ಬಾಕಿತ್ನ ಕೊರಿಯರ್ಲಜ್ಜಿ ಅಂಚ ಮಾತ ಅಂಚ ಮಾತ ಕ್ರಮ ಉಂಡು.
ಅಂಚ ಹಾ ಮಾರ್ರೆ. ಹಾ ಕೇನಂದ ಈ ಬಿಡುವನ ಒಬ್ಬ ಈ
ಆ ಏನು ಮುಖ ಪದ ಅನ್ಪೆ ಪದ ಅನ್ಪೆ ಅದ ಅನ್ಪೆ ಸತ್ಯ ಅದ ಅನ್ಪೆ.
ಹಾ ಸತ್ಯ ಕೊಂಚ ಕೇಂದ್ರಗ
ಆ ಯಾನೆ ಓ ಪದವ ನೋಡು ಓಬು ಎಂಚಿನ ಪನ್ಪುನೆ ಬೇರೆ.
ಹೂವಣ ಭಜನೆ ಲಾವು ಎಂಚಿನ ಲಾವು ಭಜನೆ ಲಾವು
ಆ ಭಜ ಭಜನೆ ಮಾತ ಪನ್ಪುನ ಯಾನ್ ಇಂಚ ಕುಲೋಂದು ಅವಳು ಇತ್ತೆರ್ತಾವು ಎಂಕ್ ಎಂಕೊಂಜಿ ಉಲ್ಲಾಸ ಮನಸ್ಸು ಮಾತ ಬರಡು ಎರ್ಲೇನ್ ಮಾತ ಬುಡ್ದು ಕಲ್ಲದ ಮಿತ್ತು ಕುಲೋಂದು ಯಾನ್ ಪದ ಅನ್ಪುನು.
ಹ್ಮ್ ಎಂಚ
ಆ ಅಂಚ ಕೆಲವು ಪದ ಮಾತ ಪನೋಂದು ಇಪ್ಪೆ ಮಾತ ಯಾನ್ ಆ ಅಂಚ ಮಾತ ಉಂಡು.
ಹಾ
ಆವು ಯಾನಪಗ ನನ್ನ ಪೋಪೆ ಪೋದು ಮಾತ ಎರ್ಲೇನ್ ಮಾತ ಇತ್ತೆ ಕೊಣತು ಇತ್ತೆ ಪುಲ್ಯ ಕಂಡೆಲ್ಲ ಹಾಕೊಂದು ಬರ್ತೇನೆ ದೇ ಬೇರೆ ಕೈ ಮುಗಿದು ನನ್ನತ್ತೆ ಕಿದೆ ತಲ್ಪ ಪೋದು ಮಾತ ಎರ್ಲೇನ್ ಮಾತ ಬುಡ್ದು ಮಾತ ಯಾನ್ ಒಂಜಿ ಪದ ಬಣ್ಣ ನಾಂಡು ಗಂಗೆ ಬಾರೆ ತುಂಗೆ ಬಾ ಮಾತ ಬರ್ಪ.
ಹಾ ಹಾ ಹ್ಮ್ ಹಾ ಆತ
ಆ ಬತ್ತಿ ಬುಕ್ಕ ಅಲ್ಪಾಡ್ದು ಬುಕ್ಕ ದೇರೊಂದು ಒಟ್ಟು ಓಪುನು ಏನ್ ಪಿದಾಡು ಕಿದೆತ್ತಾಡಿ ಪೋಪೆ.
ಸರಿ. ಬೊಳ್ಪಾಂಡು ತೂಲಿಗೆ ಎಂಪಾಂಡು ಬಾಳ್ವಿಗೆ ಊರುದ ಮಂದಿರ ಐತಿರ ತೋಲೆ ತುಳುವಿರೆ ಮಳ್ಳು ತೋಲೆ ತುಳುವಿರೆ ಮಳ್ಳು.